ತವರಲ್ಲಿ ಆರ್ ಸಿ ಬಿಗೆ ಮೊದಲನೇ ಗೆಲುವು, ಸಖತ್ ಖುಷಿ ಆಯ್ತು ಇವತ್ತು. ಅಣ್ಣವ್ರು ಹುಟ್ಟುಹಬ್ಬದ ದಿನ ಎಲ್ಲೋ ಜಾನಿಯವರು ಹೇಳ್ತಿದ್ರು ಶೋ ಅಲ್ಲಿ, ಅವ್ರದ್ದು ಇಂಪ್ಯಾಕ್ಟ್ ಅನ್ನೋದು ಇದೆ ಗ್ರೌಂಡಲ್ಲಿ, ಅದರಿಂದ ನಾವು ಬಂದಿದ್ದು ಗೆಲುವು ಅಂತ. ಕೈಜಾರ ಹೋಗಿರೋಂಥ ಮ್ಯಾಚ್ನ ಮತ್ತೆ ನಮ್ಮ ಬೌಲರ್ಸ್ ಕಮ್ ಬ್ಯಾಕ್ ಮಾಡಿ ಹಿಡ್ಕೊಂಡು ವಾಪಸ್ ಎಳ್ಕೊಂಡ್ಬಂದು ಗೆಲುವಿನ ದಡ ಸೇರಿಸಿದ್ರು ಅಂತಲೇ ಹೇಳ್ಬೇಕು. ಹಾಯ್, ಹಲೋ, ನಮಸ್ಕಾರ, welcome back to my new video. R C B versus R R match ಇವತ್ತು ಬ್ಯಾಂಗ್ಳೂರಲ್ಲಿ ನಡೆದಿದ್ದು. ಫಸ್ಟ್ ಬ್ಯಾಟಿಂಗ್ ನಾವು ನಮ್ಮ ಬ್ಯಾಂಗ್ಳೂರಲ್ಲಿ ಆಡ್ಬೇಕಾದ್ರೆ ಟಾಸೇ ಗೆಲ್ಲಲ್ಲ ಅಂತಲೇ ಹೇಳ್ಬೇಕು. ಅದೇನು ಅಂತ ಗೊತ್ತಿಲ್ಲ, ಇವತ್ತು ಗೆದ್ದಿಲ್ಲ. ಬಟ್ ಟಾಸ್ ಗೆದ್ದಿಲ್ಲ ಅಂದರು ಮ್ಯಾಚ್ ಗೆದ್ವಿ, ಅದೇ ಖುಷಿ. ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಆರ್ ಸಿ ಬಿ ಮೂರು ಲಾಸ್ಟ್ ಮೂರು ಮ್ಯಾಚಲ್ಲಿ ಏನು ತಪ್ಪು ಮಾಡಿದ್ರು ಆ ತಪ್ಪು ಮಾಡಿಲ್ಲ. ಯಾವಾಗಲೂ ತುಂಬ ಹೊಡೆಯೋಕೆ ಹೋಗಿ ಹೊಡೆಯೋಕೆ ಹೋಗಿನೇ ಎಲ್ಲ ಬ್ಯಾಟರ್ಸ್ ಔಟ್ ಆಗ್ತಿದ್ರು. ಬಟ್ ಇವತ್ತು ಮಾತ್ರ ನಿಂತು ಬಾಲ್ ಪಿಚ್ ಹೇಗೆ ಬಿಹೇವ್ ಆಗ್ತಿದೆ ಏನು ಅದನ್ನ ಅಸೆಸ್ ಮಾಡಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು. Salt, Virat Kohli, Devdutt Padikkal super innings. ನಾವೆಲ್ಲರೂ ಹೇಳ್ತಿದ್ವಿ ಹೋಮ್ ಗೇಮಲ್ಲಿ ಆಡಿಸ್ಬೇಡ್ರಿ ದೇವದತ್ ಪಡಿಕಲ್ನ, ನಾನು ಹೇಳಿದ್ದೀನಿ. ಬಟ್ ನನ್ನ ಮಾತನ್ನ ನಾನು ವಾಪಸ್ ತಗೋತಾ ಇದ್ದೀನಿ. ಬಟ್ ಇವತ್ತು ಆಡಿದ್ದು ಅವ್ರು ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಇಪ್ಪತ್ತ ಐದು ಬಾಲಲ್ಲಿ ಐವತ್ತು ರನ್ ಏನೋ ಹೊಡೆದ್ರು. ಹಾಫ್ ಸೆಂಚುರಿ ಕರೆಕ್ಟಾಗಿ ಹಾಫ್ ಸೆಂಚುರಿ ಹೊಡೆದ್ಮೇಲೆ ಔಟ್ ಆಗಿಬಿಟ್ರು. ಸಖತ್ ಸಖತ್ ಇನ್ನಿಂಗ್ಸ್ ಆಡಿದ್ರು. ಮಾತಾಡೋಣ ಒಬ್ಬರೊಬ್ಬರು. ಓಪನ್ ಮಾಡಿ ಸಾಲ್ಟು ಮತ್ತು ವಿರಾಟ್ ಕೊಹ್ಲಿ ಚಾನ್ಸೇ ಕೊಟ್ಟಿಲ್ಲ. ಇನ್ಸೈಡ್ ಎಡ್ಜ್ ಆಯಿತು, ಔಟ್ಸೈಡ್ ತಲೆ ಮೇಲೆ ಹೋಯ್ತು, ಬೌಲರ್ ತಲೆ ಮೇಲೆ ಹೋಯ್ತು. ಲಕ್ಕಿತ್ತು ಅಂತಲೇ ಹೇಳ್ಬೇಕು. ಲಕ್ ಬಗ್ಗೆ ನಾವು ಮಾತಾಡಲೇಬೇಕು ಇವತ್ತು. ಲಕ್ಕಿತ್ತು ನಮಗೆ. ವಿರಾಟ್ ಕೊಹ್ಲಿ ಹೊಡೆದಿದ್ದ ಶಾರ್ಟ್ಸಲ್ಲಾಗಲಿ, ಸಾಲ್ಟ್ ಹೊಡೆದಿದ್ದ ಶಾರ್ಟ್ಸಲ್ಲಾಗಲಿ ಲಕ್ಕಿತ್ತು. ಅದರಿಂದ ನಾವು ಪವರ್ ಪ್ಲೇಲೇ ಒಳ್ಳೆ ರನ್ ಕಲೆ ಹಾಕಿದ್ವಿ. ಅದಾದಮೇಲೆ ಫಿಲ್ ಸಾಲ್ಟ್ ಇಪ್ಪತ್ತಾರು ರನ್ ಹೊಡೆದು ಔಟ್ ಆಗ್ಬಿಡ್ತಾರೆ ಇಪ್ಪತ್ತ್ಮೂರು ಬಾಲ್ಗೆ. ಒಳ್ಳೆ ಸ್ಟ್ರೈಕ್ ರೇಟ್ ಅದು, ಅವ್ರದ್ದು ನಾರ್ಮಲ್ ಇನ್ನಿಂಗ್ಸ್ ಅಲ್ಲ ಅದು. ಅದಾದಮೇಲೆ ಆಗುತ್ತೆ ಜೊತೆ ಅದು ಸ್ಟಾರ್ಟ್ ಆಗುತ್ತೆ ನೋಡಿ, ದೇವದತ್ ಪಡಿಕಲ್ದು ಮತ್ತು ವಿರಾಟ್ ಕೊಹ್ಲಿದು. ಆ್ಯಕ್ಚುಲಿ ಅವರಿಬ್ಬರು ಬಾಂಡ್ ನೀವು ಫಸ್ಟ್ ದೇವದತ್ ಪಡಿಕಲ್ ಫಸ್ಟು ಡೆಬ್ಯೂ ಮಾಡಿದಾಗ ವಿರಾಟ್ ಕೊಹ್ಲಿ ಜೊತೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ, ಒಳ್ಳೆ ಬಾಂಡಿಂಗ್ ಚೆನ್ನಾಗಿದೆ ಅವ್ರದ್ದು. ಡೆವಿಲಿಯರ್ಸು ಮತ್ತು ವಿರಾಟ್ ಕೊಹ್ಲಿದು ಹೇಗೆ ನೋಡ್ತೀವಿ ನಾವು ಸೇಮ್ ಅದೇ ಥರನೇ ಪಡಿಕಲ್ಲು ಮತ್ತು ಸಾರಿ ಪಡಿಕಲ್ಲು ಮತ್ತು ವಿರಾಟ್ ಕೊಹ್ಲಿದು ಸೇಮ್ ಹಾಗೆ ಇರುತ್ತೆ. ಅವರಿಬ್ಬರ ಮಧ್ಯೆ ಬರೋ ಪಾರ್ಟ್ನರ್ಶಿಪ್ ಕ್ರೂಷಿಯಲ್ ಆಗಿರುತ್ತೆ. ಲಾಸ್ಟ್ ಮ್ಯಾಚಲ್ಲೂ ಅದೇ ಥರ ಬಂದಿತ್ತು, ಈ ಮ್ಯಾಚಲ್ಲೂ hundred plus run partnership. Virat Kohli ಒಂದು ಎಂಡಿಂದ ಹೊಡಿತಿದ್ದಾರೆ, ದೇವದತ್ ಪಡಿಕಲ್ ಒಂದು ಒಂದು ಎಂಡಿಂದ ಹೊಡಿತಾರೆ. ಸ್ಪಿನ್ನರ್ಸ್ ಅಂತ ನೋಡಲ್ಲ, ಫಾಸ್ಟ್ ಬೌಲರ್ಸ್ ಅಂತ ನೋಡಲ್ಲ, ಗ್ಯಾಪ್ ಪಿಕ್ ಮಾಡ್ತಾರೆ. ಸೂಪರ್ಬ್. ರಿಯಾನ್ ಪರಾಗ್ ಒಂದು ಮುಂದೆ ಬಂದು ಹೊಡಿತಾರೆ, ಸಖತ್ ಶಾಟ್ ಅದಂತೂ. ಮ್ಯಾಚ್ ಇವತ್ತು ಎಲ್ಲೂ ನಾವು ಇವತ್ತು ನಮ್ದು ಗೊತ್ತಾಗಿತ್ತು, ಇವತ್ತು ಫಸ್ಟ್ ಇನ್ನಿಂಗ್ಸ್ ಆಡ್ಬೇಕಾದ್ರೆ ಈ ಸ್ಕೋರ್ ಟೂ ಹಂಡ್ರೆಡ್ ಪ್ಲಸ್ ಹೊಡಿತಾರೆ ಅನ್ನೋದು ಒಂದು ಇತ್ತು. ಅದಾದಮೇಲೆ ವಿರಾಟ್ ಕೊಹ್ಲಿ ಒಂದು ಆರ್ಚರ್ ಬೌಲಿಂಗಲ್ಲಿ ಔಟ್ ಆಗಿಬಿಡ್ತಾರೆ. ಬಟ್ ಅದು ಆಲ್ಮೋಸ್ಟ್ ಸ್ಟಿಕ್ಕರ್ ಹತ್ರ ಬೀಳುತ್ತೆ ಬಾಲ್ ಬಂದು, ಅದು ಕರೆಕ್ಟಾಗಿ ಟೈಮ್ ಮಾಡೋಕ್ಕಾಗಲ್ವ ಅಥವಾ ಕರೆಕ್ಟಾಗಿ ಆಡೋಕ್ಕಾಗಲ್ಲ, ಕಿ ಕ್ಯಾಚ್ ಆಗಿ ಔಟ್ ಆಗ್ತಾರೆ. ಅದಾದಮೇಲೆ ಇಮಿಡಿಯೇಟು ಕ್ರೀಸ್ಗೆ ಡೇವಿಡ್ ಬರ್ತಾರೆ. ಡೇವಿಡು ಮತ್ತು ಪಡಿಕಲ್ ಆಡ್ಬೇಕಾದ್ರೆ ಪಡಿಕಲ್ ಔಟ್ ಆಗ್ತಾರೆ ಮತ್ತೆ ಅದೇ ಅದೇ ಇಟ್ಟ ಇದರಲ್ಲೇ. ಪಡಿಕಲ್ ಔಟ್ ಆದಮೇಲೆ ಮತ್ತೆ ರಜತ್ ಪಾಟೀದಾರ್, ರಜತ್ ಪಾಟೀದಾರ್ ಸಂದೀಪ್ ಶರ್ಮಾ ಬಂದು ಔಟ್ ಮಾಡ್ತಾರೆ. ಸಂದೀಪ್ ಶರ್ಮಾಗೇನೆ ಪಡಿಕಲ್ ಔಟ್ ಆಗೋದು, ಪಟಿದಾರು ಮತ್ತು ಪಡಿಕಲ್ ಇಬ್ಬರು ಔಟ್ ಆಗ್ತಾರೆ. ಅದಾದಮೇಲೆ ಟಿಮ್ ಡೇವಿಡ್ ಜಿತೇಶ್ ಶರ್ಮಾ ಆಡಿದ್ದು ಇನ್ನೂರ ಐದು ರನ್ ಹೋಗೋವರೆಗೂ ಕಾರಣ ಆಗುತ್ತೆ. ಜಿತೇಶ್ ಶರ್ಮಾನು ಇಪ್ಪತ್ತು ಬಾಲ್ಗೆ ಇಪ್ಪತ್ತು, ಇನ್ನೂರು ಸ್ಟ್ರೈಕ್ ರೇಟಲ್ಲಿ ಒಳ್ಳೆ ಸ್ಕೂಪ್ ಶಾಟ್ಸ್ ಎಲ್ಲ ಆಡಿ, ಟಿಮ್ ಡೇವಿಡ್ ಒಳ್ಳೆ ಒಂದು ಸಿಕ್ಸು ಒಂದು ಎರಡು ಫೋರ್, ಹದಿನೈದು ಬಾಲ್ಗೆ ಇಪ್ಪತ್ತ್ಮೂರು ರನ್ ನೂರ ಐವತ್ಮೂರು ಸ್ಟ್ರೈಕ್ ರೇಟಲ್ಲಿ ಆಡಿ ಲಾಸ್ಟಲ್ಲಿ ರನ್ಔಟ್ ಕೊಟ್ಟು ರನ್ಔಟ್ ಆಗಿ ಲಾಸ್ಟಿಗೆ ಅವ್ರು ಕಲೆ ಹಾಕೋದು ಇನ್ನೂರ ಐದು ರನ್ನು ಐದು ವಿಕೆಟ್ಗೆ.
ಕಳ್ಕೊಂಡು. ಸೊ ಇನ್ನು ನಾವು ಅನ್ಕೊಂಡ್ವಿ ಆರ್ ಆರ್ ಇವಾಗಿರೋ ಸಿಚುವೇಶನಲ್ಲಿ ಅವ್ರಿಗಾಗಲ್ಲ, ಫಸ್ಟ್ ಎರಡು ವಿಕೆಟ್ ತೆಗೆದ್ಬಿಟ್ರೆ ಅವ್ರ ಕತೆ ಮುಗೀತು ಅಂತಾನೆ ನಾವು ಅನ್ಕೊಂಡಿದ್ವಿ. ಬಟ್ ಈ ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಆದಮೇಲೆ ಅಲ್ಲೇ ಟ್ವಿಸ್ಟ್ ಇರೋದು. ಫಸ್ಟ್ ಬಾಲ್ ಭುವಿ ಓವರಲ್ಲಿ ಫಸ್ಟ್ ಬಾಲ್ ಸಿಕ್ಸ್ ಹೋಗುತ್ತೆ. ಮೊಮೆಂಟಮ್ ಹೆಂಗ್ ಶಿಫ್ಟ್ ಆಗುತ್ತೆ ಅಂದರೆ ಅವ್ರ ಕಡೆ, ಆರ್ ಆರ್ ಕಡೆ ಮ್ಯಾಚ್ ನೋಡಿರೋರು ಗೊತ್ತಿರುತ್ತೆ. ಫಸ್ಟು ಸಿಕ್ಸ್ ಓವರ್ಸಲ್ಲಿ ಸೆವೆಂಟಿ ಪ್ಲಸ್ ರನ್ಸ್ ಇರುತ್ತೆ ಅವ್ರದ್ದು ಪವರ್ ಪ್ಲೇ ಮುಗಿಯುವಾಗ. ನಾನು ಅನ್ಕೊಂಡು ಇವ್ರು ಇವರೇ ಇದ್ರೆ ಈಸಿ ರನ್, ಅವಾಗ ಬರ್ತಾರೆ, ಬ್ರೇಕ್ ಬ್ರೇಕ್ ಥ್ರೂ ತಂದ್ಕೊಡ್ತಾರೆ. ಭುವಿ ಫಸ್ಟ್ ಸಣ್ಣ ಸು ವೈಭವ್ನ ಔಟ್ ಮಾಡ್ತಾರೆ, ಆ ಸಣ್ಣ ಹದಿನಾಲ್ಕು ವರ್ಷದ ಹುಡುಗನ್ನ ಔಟ್ ಮಾಡ್ತಾರೆ ಬೋಲ್ಡ್ ಮಾಡಿ ಆಫ್ಟರ್ ಸಿಕ್ಸ್ ಹೊಡ್ಸ್ಕೊಂಡ್ಮೇಲೆ. ಅದಾದಮೇಲೆ ಹೇಜಲ್ವುಡ್ ಬಂದು ಜೈಸ್ವಾಲ್ ಫಾರ್ಟಿ ನೈನ್ ಇದ್ದಾಗ ಅವ್ರು ಆ್ಯಕ್ಚುಲಿ ಅವ್ರು ಯಾವ್ದು ಪ್ರೀವಿಯಸ್ ಆಗಿ ಯಾವ ಡೆಲಿವರಿಗೆ ಔಟ್ ಆಗ್ತಿರೋ ಅದೇ ಡೆಲಿವರಿ ಹಾಕಿನೇ ಔಟ್ ಮಾಡ್ತಾರೆ. ಅದು ಶಾರ್ಟ್ ಅಂತ ಗೊತ್ತು ನನಗೆ, ಆ ಹೆಸರು ಗೊತ್ತಿಲ್ಲ ನನಗೆ, ಗೊತ್ತಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಹೆಂಗ್ ಹೊಡೆದ್ರು ಹೊಡಿತಿರ್ತಾರೆ, ಹೆಂಗ್ ಹಾಕಿದ್ರು ಹೊಡಿತಿರ್ತಾರೆ ಜೈಸ್ವಾಲು. ಬಟ್ ಆ ಅವ್ರು ರೆಗ್ಯುಲರ್ ಆಗಿ ಔಟ್ ಆಗೋ ಒಂದು ಡೆಲಿವರಿ ಇರುತ್ತೆ, ಆ ಡೆಲಿವರಿನೇ ಹಾಕ್ತಾರೆ. ನನ್ನ ಟಿ ವಿ ನೋಡ್ಬೇಕಾದ್ರೆ ಅವ್ರು ಹೇಳ್ತಿದ್ರು ಈ ಈ ಈ ಈ ಬೌಲ್ ಹಾಕಿದ್ರೆ ಇವ್ರು ಬೇಗ ಔಟ್ ಆಗ್ತಾರೆ ಅಂತ ಹೇಳ್ತಿರ್ತಾರೆ. ಬಟ್ ಅದನ್ನ ಹಾಕೇ ಇರಲ್ಲ ನಮ್ಮ ಬೌಲರ್ಸು. ಬಟ್ ಹೇಜಲ್ವುಡ್ ಬಂದು ಕರೆಕ್ಟ್ ಟೈಮಲ್ಲಿ ಫೋರು ಸಿಕ್ಸು ಫೋರು ಫೋರ್ ಏನೋ ಹೊಡೆದಿರ್ತಾರೆ ಅನ್ಸುತ್ತೆ, ಫೋರು ಫೋರು ಸಿಕ್ಸ್ ಏನೋ ಹೊಡೆದಿರ್ತಾರೆ. ಒಳ್ಳೆ ಕಮ್ ಬ್ಯಾಕ್ ಮಾಡಿ ಆ ವಿಕೆಟ್ ತೆಗಿತಾರೆ, ಜೈಸ್ವಾಲ್ ವಿಕೆಟ್ ಆದಮೇಲೆ ತೆಗಿತಾರೆ. ರಿಯಾನ್ ಪರಾಗ್ ಒಳ್ಳೆ ಟಚಲ್ಲಿ ಇರ್ತಾರೆ. ರಿಯಾನ್ ಪರಾಗ್ ರಿಯಾನ್ ಪರಾಗು ಆ್ಯಕ್ಚುಲಿ ನಮ್ಮ ಸ್ಪಿನ್ನರ್ಸ್ ಬಗ್ಗೆ ಮಾತಾಡ್ಬೇಕು ಇವತ್ತು. ನಮ್ಗೆ ಆ್ಯಕ್ಚುಲಿ ನಮ್ಮ ಇಷ್ಟು ಮ್ಯಾಚ್ಗಳಲ್ಲಿ ನಮ್ಮ ಸ್ಪಿನ್ನರ್ಸ್ಗಳ ಪಾರ್ಟಿಗೆ ಬಂದಿರಲಿಲ್ಲ. ಒಂದೇ ವಿಕೆಟ್ ಅಂತ ಅಂತ ತಗೊಂಡಿದ್ದು ನಾವು ಇಷ್ಟು ನಮ್ಮ ಸ್ಪಿನ್ನರ್ಸ್ ಚಿನ್ನಸ್ವಾಮಿಲಿ ಮೂರು ಮ್ಯಾಚಿಂದ. ಬಟ್ ಇವತ್ತು ಹಾಕಿದ ಬೌಲಿಂಗ್ ಕೃಣಾಲ್ ಪಾಂಡ್ಯ ಬಂದ್ ಬಂದಂಗೆ ಒಂದು ವಿಕೆಟು, ಆ ಟೈಮ್ ಔಟ್ ಸಿಗುತ್ತೆ ಒಂದು ಮಿಡ್ಲಲ್ಲಿ ಸ್ವಲ್ಪ ಏನೋ ಅದು ಏನೋ ಇಶ್ಯೂ ಆಗಿ ಕ್ಯಾಪ್ ಏನೋ ಸುಯಶ್ ಶರ್ಮದ ಏನೋ ಏನೋ ಇಶ್ಯೂ ಆಗಿ ಒಂದು ಗ್ಯಾಪ್ ಸಿಗುತ್ತೆ. ಅದಾದ್ಮೇಲೆ ಕೃಣಾಲ್ ಪಾಂಡ್ಯ ಬೌಲಿಂಗ್ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಬಾಲೇ ಎಡ್ಜ್ ಆಗಿ ಮೇಲೆ ಹೋಗುತ್ತೆ, ಜಿತೇಶ್ ಶರ್ಮಾ ಹಿಡಿತಾರೆ ಕ್ಯಾಚು. ಅದಾದಮೇಲೆ ಧ್ರುವ್ ಜುರೆಲ್ಲು ಮತ್ತು ನಿತೀಶ್ ರಾಣಾ ಮಧ್ಯೆ ಬಂದಿರೋ ಪಾರ್ಟ್ನರ್ಶಿಪ್ ಏನಿದೆ, ಕ್ರೂಷಿಯಲ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೇಕು. ಆಲ್ಮೋಸ್ಟ್ ಇವ್ರಿಬ್ಬರು ಆಡಿದ್ರೆ ಮ್ಯಾಚ್ ಇವ್ರದೇ. ಆ್ಯಕ್ಚುಲಿ ಬಾಲ್ ಬಾಲೇ ರನ್ ಆಡ್ತಿದ್ರು ಜು ಧ್ರುವ್ ಜುರೆಲ್ಲು ಒಂದು ಟೈಮಲ್ಲಿ ಅದಕ್ಕಿಂತ ಕಮ್ಮಿನೇ ಆಡ್ತಿದ್ರು. ಬಟ್ ಭುವನೇಶ್ವರ್ ಓವರಲ್ಲಿ ಹೊಡೆದಿದ್ದು ಏಟ್ಗಳಿದೆಯಲ್ಲ, ಇಪ್ಪತ್ತ ಎರಡು ರನ್ ಕೊಟ್ಬಿಡ್ತಾರೆ ಆ ಓವರು. ನಾನು ಅನ್ಕೊಂಡೆ ಈ ಮ್ಯಾಚ್ ಗಾನ್ ಕೇಸ್ ಅಂತಾನೆ ಅನ್ಕೊಂಡಿದ್ದು ನಾನು. ಸೀರಿಯಸ್ಲಿ ಆ ಥರ ಹೊಡ್ಸ್ಕೊ ಭುವನೇಶ್ವರ್ ಕುಮಾರ್ ಆ ಥರ ಹೊಡ್ಸ್ಕೊಡ್ತಾರೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಇದೇ ನಂದು ಇದೇ ರಿಯಾಕ್ಷನ್ ಭುವನೇಶ್ವರ್ ಕುಮಾರ್ ಹೊಡಿತಿದ್ರೆ, ಯಾಕೆ ಹಿಂಗೆ ಹೊಡ್ಸ್ಕೊತಿದ್ದಾರೆ ಭುವನೇಶ್ವರ್ ಕುಮಾರ್, ಯಾವ ಥರ ಆಗ್ತಾರೆ. ಲಾಸ್ಟ್ ಮ್ಯಾಚ್ ಲಾಸ್ಟ್ ಮ್ಯಾಚಲ್ಲಿ ಆರ್ ಆರ್ ಹಾಕ್ಬೇಕಾದ್ರೆ ನಾವು ನಾಲ್ಕು ಓವರ್ ಕೊಟ್ಟಿದ್ದು ನಲ್ವತ್ತು ರನ್ನು ಮೂವತ್ತು ನಲ್ವತ್ತು ಮೂವತ್ತು ರನ್ ಏನೋ, ನಲ್ವತ್ತು ರನ್ನು ಅಲ್ಲ ಅನ್ಸುತ್ತೆ, ಕಮ್ಮಿ ರನ್ ಕೊಟ್ಟಿದ್ದು ನಾಲ್ಕು ಓವರ್ಗೆ. ತುಂಬ ಅಂದರೆ ತುಂಬ ಕಮ್ಮಿ ರನ್ ಕೊಟ್ಟಿದ್ದು ಹೇಜಲ್ವುಡ್ ಮತ್ತು ಭುವಿ. ಬಟ್ ಈ ಮ್ಯಾಚಲ್ಲಿ ಏನಾಯಿತು ಗೊತ್ತಿಲ್ಲ. ಬಟ್ ನಮ್ಮ ಪಿಚ್ಚಲ್ಲಿ ತುಂಬ ಕಷ್ಟ ಅದು, ಎಸ್ಪೆಷಲಿ ಚೇಸಿಂಗ್ ಮಾಡ್ಬೇಕಾದ್ರೆ. ಮಿಡಲಲ್ಲಿ ಬಾಲ್ ಚೇಂಜ್ ಮಾಡ್ತಾರೆ, ಅದೊಂದು ಹೆಲ್ಪ್ ಆಗುತ್ತೆ ಕೃಣಾಲ್ ಪಾಂಡ್ಯಗೆ. ಅದಾಗಿದ ತಕ್ಷಣ ಆ ಆ ಓವರಿಂದನೇ ಕಂಟ್ರೋಲ್ ಸ್ಟಾರ್ಟ್ ಆಗುತ್ತೆ. ಧ್ರುವ್ ಜುರೆಲ್ ಮತ್ತು ನಿತೀಶ್ ರಾಣಾ ಆಡಬೇಕಾದ್ರೆ ಸುಯಶ್ ಶರ್ಮಾನು ವಿಕೆಟ್ ಬಂದಿಲ್ಲ ಅಂದರೂ ಸಹ ಸಖತ್ತಾಗಿ ಕಂಟ್ರೋಲ್ ಮಾಡ್ತಾರೆ. ಕೃಣಾಲ್ ಪಾಂಡ್ಯಗೆ ಎರಡು ವಿಕೆಟು.
ಕೃಣಾಲ್ ಪಾಂಡ್ಯಗೆ ನಿತೀಶ್ ರಾಣಾ ಮತ್ತೆ ರಿಯಾನ್ ಪರಾಗ್ದು. ರಿಯಾನ್ ಪರಾಗ್ ಅವ್ರು ಕೃಣಾಲ್ ಪಾಂಡ್ಯ ಸ್ಟಾರ್ಟ್ ಮಾಡಿದ ಫಸ್ಟ್ ಬಾಲೇ ಔಟು. ನಿತೀಶ್ ರಾಣಾ ಮತ್ತೆ ಅವರು ಸ್ಕೂಪ್ ಶಾಟ್ ಹೊಡೆಯಕ್ಕೆ ಹೋಗ್ತಾರೆ. ಭುವನೇಶ್ವರ್ ಕುಮಾರ್ ಅಲ್ಲಿ ಮಿಸ್ ಇದು ಮಾಡಿ ಮಿಸ್ ಮಾಡಿ ಕ್ಯಾಚ್ನ ಕಂಪ್ಲೀಟ್ ಮಾಡ್ತಾರೆ. ಅದಾದಮೇಲೆ ಶುಭಮ್ ದುಬೆ ಮತ್ತು ಇವರು ಧ್ರುವ್ ಜುರೆಲ್, ಇವರಿಬ್ಬರ ನಡುವೆ ಒಂದು ಪಾರ್ಟ್ನರ್ಶಿಪ್ ಬೆಳೆಯುತ್ತೆ. ಅದೇ ಓವರ್ ಅದೇ ಟೈಮಲ್ಲೇ ಹದಿನೇಳನೇ ಓವರ್ ಭುವಿ ಇವರು ಹೇಜಲ್ವುಡ್ ಒಳ್ಳೆ ಬೌಲಿಂಗ್ ಹಾಕ್ತಾರೆ ಹದಿನೇಳನೇ ಓವರಲ್ಲಿ. ಎಂಥ ಎಂಥ ಇದಂದರೆ ಹದಿನೇಳನೇ ಓವರು ಆಲ್ಮೋಸ್ಟ್ ಒಂದು ಏಳು ರನ್ನೇನೋ ಕೊಟ್ಟಿರ್ತಾರೆ ಅಷ್ಟೇ. ಅದಾದಮೇಲೆ ಹದಿನೆಂಟನೇ ಓವರ್ ಬರ್ತಾರೆ, ಇಪ್ಪತ್ತೆರಡು ರನ್ ಹೊಡ್ಸ್ಕೋತಾರೆ ಇವ್ರ ಕೈಲಿ, ಶುಭಮ್ ಯಾರು ಧ್ರುವ್ ಜುರೆಲ್ ಕೈಲಿ. ಅದಾದ್ಮೇಲೆ ಮತ್ತೆ ಹೇಜಲ್ವುಡ್ ಬಂದು ಕಮ್ ಬ್ಯಾಕ್ ಮಾಡ್ತಾರೆ. ಇದ್ರಲ್ಲಿ ಜಿತೇಶ್ ಶರ್ಮಾಗೆ ನಾವು thanks ಹೇಳಲೇಬೇಕು. ಜಿತೇಶ್ ಶರ್ಮಾ ಯಾಕೆ thanks ಅಂದರೆ, ಅದನ್ನು ಯಾರು ಇನ್ಸೈಡ್ ಎಡ್ಜ್ ಆಗಿದೆ ಅಂತ ಅನ್ಕೊಂಡೇ ಇರಲ್ಲ, ಅವರೊಬ್ಬರೇ ಅಪೀಲ್ ಮಾಡೋದು. ಬೌಲರು ಸಹ ಬ್ಯಾಟ್ ಬ್ಯಾಟ್ ಅಂತ ಹೇಳ್ತಿರ್ತಾರೆ, ಯಾರು ತಗೊಳಕ್ ರೆಡಿ ಇರಲ್ಲ. ಬಟ್ ಜಿತೇಶ್ ಶರ್ಮಾ ಕಾನ್ಫಿಡೆಂಟ್ ಆಗಿ, ಆಕ್ಚುಲಿ ನಾನು ನೋಡಿದಾಗ ನಾನು ಅನ್ಕೊಂಡೆ ಬ್ಯಾಟ್ ಟಚ್ ಆದ್ಮೇಲೆ ತಾನೇ ಬಾಲ್ ಸ್ವಲ್ಪ ಮೂವ್ಮೆಂಟ್ ಆಂಗಲ್ ಚೇಂಜ್ ಆಗುತ್ತೆ ಬಾಲ್ದು. ಆ ಜಿತೇಶ್ ಶರ್ಮಾ ಅಪೀಲ್ ಮಾಡೋದ್ರಲ್ಲಿ ಕರೆಕ್ಟ್ ಇದೆ ಅನ್ಕೊಂಡು ಅನ್ಕೊ ಅನ್ಕೊಂಡೆ ನಾನಂತೂ. ಬಟ್ ಕಮೆಂಟೇಟರ್ ಹೇಳ್ತಿದ್ರು ಇದು ವೈಡಿಗೆ ತಗೊಂಡಿದ್ದಾರೆ, ನನಗೆ ಕ್ಲಾರಿಟಿ ಇತ್ತು ಜಿತೇಶ್ ಶರ್ಮಾ ಏನಕ್ಕೆ ಹೇಳ್ತಿದ್ದಾರೆ ಅಂತ. ಬಟ್ ಆ ಥರ ಔಟ್ ಆಗಿದ್ದು ನಾನಂತೂ ನೋಡಿಲ್ಲ. ಆ ಬ್ಯಾಟ್ ಬಂದು ಬ್ಯಾಟ್ ಫೇಸ್ಗೆ ಹಿಂದೆ ಬಾಲ್ ಇಲ್ಲಿ ಹೋಗಿ ಹಿಂದೆ ಹೋಗಿ ಟಚ್ ಆಗಿ ಕೀಪರ್ ಕೈಯಲ್ಲಿ ಹೋಗಿ ಕ್ಯಾಚ್ ಆಗುತ್ತೆ. ಅದೊಂದು ಬ್ರೇಕ್ ಥ್ರೂ, ಒಳ್ಳೆ ಬ್ರೇಕ್ ಥ್ರೂ. ಅದಾದಮೇಲೆ ಹಿಟ್ಮಯ ಹಿಟ್ಮಯರ್ ಅನ್ಸುತ್ತೆ, ಹಿಟ್ಮಯರ್ ಒಂದು ಹಾಂ ಹಿಟ್ಮಯರು ಕರೆಕ್ಟ್, ಹಿಟ್ಮಯರ್ದು ಹಿಟ್ಮಯರ್ದು ಒಂದು ಒಳ್ಳೆ ವಿಕೆಟ್. ಆ್ಯಕ್ಚುಲಿ ಹಿಟ್ಮಯರು ಅವ್ರದ್ದು ಸಖತ್ ಬೋಲು. ಅದಾದ್ಮೇಲೆ ಬಂದು ಹಸರಂಗಗೆ ಒಂದು ಫೀಲ್ಡ್ ಸೆಟ್ ಮಾಡ್ತಾರೆ ಹೇಜಲ್ವುಡ್ಡು. ಕೀಪರ್ ಇಂದ ಬ್ಯಾಕ್ ಸೈಡಲ್ಲಿ ಅವ್ರು ಆ್ಯಕ್ಚುಲಿ ಅಲ್ಲೇ ರನ್ ಜಾಸ್ತಿ ರನ್ಸ್ ಬರೋದು, ಕರೆಕ್ಟಾಗಿ ಅಲ್ಲಿ ಫೀಲ್ಡ್ ಸೆಟ್ ಮಾಡ್ತಾರೆ. ಅವ್ರು ಜಸ್ಟ್ ಎಡ್ಜ್ ಮಾಡಿಬಿಟ್ಟು ಬೌಂಡ್ರಿ ಹೊಡೆತಾರ, ಆ ಥರ ಎಲ್ಲ ಆಡ್ತಿರ್ತಾರಂತೆ ಹಸರಂಗ. ಅವರು ಕಮೆಂಟೇಟರ್ಸ್ ಕಮೆಂಟೇಟರ್ಸ್ ಹೇಳ್ಬೇಕಾದ್ರೆ ಕೇಳಿ ಅಂದರೆ ನಾನು ಕೇಳ್ತಿದ್ದೆ, ಕರೆಕ್ಟಾಗಿ ಫೀಲ್ಡ್ ನಿಲ್ಸಿರ್ತಾರೆ, ರನ್ ಹೋಗೋಕ್ಕೆ ಬಿಡಲ್ಲ. ಅದಾದಮೇಲೆ ಜೋಫ್ರಾ ಆರ್ಚರ್ ಬರ್ತಾರೆ, ಅದೇ ಹೇಜಲ್ವುಡ್ ಬಾಲಲ್ಲಿ ಅವ್ರಿಗೆ ವಿಕೆಟು ಅವರು ವಿಕೆಟ್ ಕೊಟ್ಟು ಔಟ್ ಆಗ್ತಾರೆ. ಅದಾದಮೇಲೆ ರನ್ಔಟ್ ಆಗ್ತಾರೆ ಹಸರಂಗ, ಚಾನ್ಸೇ ಇಲ್ಲ ಆಮೇಲೆ. ಅದಾದಮೇಲೆ ಲಾಸ್ಟು ಸ ಹೇಜಲ್ವುಡ್ದು ಜೋಫ್ರಾ ಆರ್ಚರ್ ಔಟ್ ಮಾಡಿದ್ಮೇಲೆ ಯಶ್ ದಯಾಲ್ಗೆ ಯಶ್ ದಯಾಲ್ಗೆ ವಿಕೆಟ್ ಬೌಲಿಂಗ್ ಸಿಗುತ್ತೆ ಲಾಸ್ಟ್ ಓವರಲ್ಲಿ. ಹದಿನೇಳು ರನ್ನೇನೋ, ಆ್ಯಕ್ಚುಲಿ ಒಂಬತ್ತು ರನ್ನೇ ಚೇಸ್ ಮಾಡೋಕ್ಕಾಗಿರಲ್ಲ ಲಾಸ್ಟ್ ಎರಡು ಮ್ಯಾಚಿಂದ ಯಾರ ಕೈಯಲ್ಲಿ. ಹದಿನೇಳು ರನ್ ಅಂದರೆ ಜಾಸ್ತಿನೇ ಆಯಿತು. ಬಟ್ ಆ ಓವರಲ್ಲಿ ಮಾಡೋರು ಬೌಲಿಂಗು ಎಲ್ಲೂ ಚಾನ್ಸೇ ಕೊಟ್ಟಿಲ್ಲ. ಶುಭಮ್ ದುಬೆ ಅದೇ ಓವರಲ್ಲಿ ಫಿಲ್ ಸಾಲ್ಟ್ಗೆ ಫಸ್ಟ್ ಬಾಲ್ ಅನಿಸುತ್ತೆ, ಅವ್ರು ಫೇಸ್ ಮಾಡಿದ ಫಸ್ಟ್ ಬಾಲಲ್ಲೇ ಫುಲ್ ಏನಾಗ್ತಾರೆ ಯಾರ್ಕರ್ ಮಿಸ್ ಏನೋ ಏನಂತಾರೆ ಅದಕ್ಕೆ ಗೊತ್ತಾಗ್ತಿಲ್ಲ ನನಗೆ, ಫುಲ್ ಟಾಸ್. ನನಗೆ ಅಷ್ಟು ನೆನಪಿರಲ್ಲ ಅದು ಏನು ಹೆಸರು ಹೇಳ್ತಾರೆ cricketing shots, but I am cricket fan, but enjoy ಮಾಡ್ತೀನಿ ಕ್ರಿಕೆಟ್ನ, ನೀವು ಎಂಜಾಯ್ ಮಾಡಿ ನನ್ನ ಮಾತನ್ನ. ಆ ಫುಲ್ ಟಾಸ್ ಹಾಕಿದಾಗ ಸಾಲ್ಟ್ ಒಂದು ಕ್ಯಾಚ್ ಹಿಡಿತಾರೆ, ಅಲ್ಲಿ ಅಲ್ಲಿಗೆ ಮುಗೀತು ಅಲ್ಲಿಗೆ. ಅದಾದಮೇಲೆ ಹಸರಂಗ ರನ್ಔಟ್ ಆಗ್ತಾರೆ. ಟಿಮ್ ಡೇವಿಡ್ ಅಲ್ಲಿಂದ ಎಸ್ದಾಗ ಜಿತೇಶ್ ಶರ್ಮಾ ಕ್ಯಾಚ್ ಹಿಡಿದು ಅದನ್ನ ಕರೆಕ್ಟಾಗಿ ಅವ್ರು ಇನ್ನೇನು ಸ್ವಲ್ಪ ಪಾಯಿಂಟ್ ಎಷ್ಟು ಒಂದು ಹಾಫ್ ಇಂಚಷ್ಟು ಇರುತ್ತೆ ಅಷ್ಟೇ ಚಾನ್ಸು ಬ್ಯಾಟ್ಗೂ ಇದಕ್ಕೂ. ಹೇಳೋಕ್ಕಾಗಲ್ಲ, ರನ್ಔಟ್ ಆಗಿಲ್ಲ ಅಂದರೆ ಇಲ್ದಿರೋ ಶಾರ್ಟ್ಸ್ ಎಲ್ಲ ಹೊಡೆದು ಹೊಡೆದ್ರು ಹೊಡೆದ್ಬಿಡ್ತಿದ್ರು, ನಾನು ಹೇಳೋಕ್ಕಾಗಲ್ಲ. ಬಟ್ ತುಂಬ ಕಷ್ಟ ಇತ್ತು, ಹೊಡೆಯೋಕ್ಕಾಗ್ತಿದ್ದಿಲ್ಲ ಅಂದ್ಕೊಳ್ಳಿ. ಬಟ್ ಇವತ್ತು ಬೌಲರ್ಸ್ ಪಾರ್ಟಿಗೆ ಬಂದು ಎಸ್ಪೆಷಲಿ ಸ್ಪಿನ್ನರ್ಸ್ ಮಿಡ್ಲ್ ಓವರಲ್ಲಿ ಆಫ್ಟರ್ ರಿಯಾನ್ ಪರಾಗ್ ಔಟ್ ಆದಮೇಲೆ ಆ ನಿತೀಶ್ ರಾಣಾ ಮತ್ತು ಧ್ರುವ್ ಜುರೆಲ್ ಇರ್ಬೇಕಾದ್ರೆ ಅದು ಏನು ಕಾಟ ಕೊಡ್ತಾರೆ ನಮ್ಮ ಸುಯಶ್ ಶರ್ಮಾ ಮತ್ತು ಕೃಣಾಲ್ ಪಾಂಡ್ಯ, ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್. ಕೃಣಾಲ್ ಪಾಂಡ್ಯಗೆ ಹೇಳ್ಬೇಕು, ನಮ್ಗೆ ಬೇಕಾಗಿರೋ ಟೈಮಲ್ಲಿ ಬಂದು ಸಖತ್ ಕ್ರೂಷಿಯಲ್ ಟೈಮಲ್ಲಿ ನಮ್ಗೆ ವಿಕೆಟ್ ತಗೊಡ್ತಾರೆ. ಲಾಸ್ಟ್ ಮ್ಯಾಚಲ್ಲೂ ಹಂಗೆ ಆಗಿತ್ತು, ಪವರ್ ಪ್ಲೇಲಿ ಹೊಡೆಸ್ಕೊತಿದ್ವಿ, ಬಂದು ವಿಕೆಟ್ ತಗೊಟ್ರು. ಈ ಮ್ಯಾಚಲ್ಲೂ ಹಂಗೆ ಆಲ್ಮೋಸ್ಟ್ ರಿಯಾನ್ ಪರಾಗು ಇವ್ರು ಹೊಡಿತಿದ್ರು, ಬಂದು ವಿಕೆಟ್ ತಗೊಟ್ರು. ಸಖತ್ ಚಿಂದಿ ಚಿಂದಿ ಗೇಮ್ ಇವತ್ತು, ಬಾಯಿಗೆ ಬಂದಿತ್ತು ಅಂತಲೇ ಹೇಳ್ಬೇಕು. ಆ್ಯಕ್ಚುಲಿ ಒಂದು ಟೈಮಲ್ಲಿ ನಾನು ಸೀರಿಯಸ್ ಆಗಿ ಅನ್ಕೋತೀನಿ, ಈ ಮ್ಯಾಚ್ ಹೋಗೇನೆ, ಈ ಇಷ್ಟು ಜನ ಬೇರೆಯವ್ರ ಮೇಲೆಲ್ಲ ಇಷ್ಟು ವರ್ಷ ಆಗ್ಬಿಟ್ಟು ನನ್ನ ಮೇಲೆ ನಮ್ಮ ಮೇಲೆ ಯಾಕೆ ಹಿಂಗೆ ಆಡ್ತಿದ್ರಪ್ಪ ಇವ್ರು ಆರ್ ಆರ್ ಅವರು ಅಂತ ಅನ್ಸ್ಬಿಟ್ಟಿತ್ತು ನನಗಂತೂ. ಬಟ್ ಎನಿವೇ ಎರಡು ಪಾಯಿಂಟ್ ಹಾಕೊಂಡ್ರು. ನೆಕ್ಸ್ಟು ಡೆಲ್ಲಿ ಮೇಲೆ ಇದೆ ಮ್ಯಾಚು ಇಪ್ಪತ್ತೇಳನೇ ತಾರೀಕೇನೋ. ಆರ್ ಸಿ ಬಿ ಇದೇ ಥರ ಗೆಲುವನ್ನ ಮುಂದುವರಿಸ್ತೆ ಅಂತ ಹೇಳ್ಕೊಳ್ತಾ ತುಂಬ ಖುಷಿ ಆಯಿತು ಇವತ್ತು ಮಾತ್ರ. ಆರ್ ಸಿ ಬಿ ತವರಲ್ಲಿ ಗೆದ್ದಿದ್ದೆ. ಆ್ಯಕ್ಚುಲಿ ಈ ಈ ಗೆಲುವು ಬೇಕಿತ್ತು ನಮಗೆ. ಅವೇ ಮ್ಯಾಚಸ್ ಚೆನ್ನಾಗಿ ಆಡ್ತಿದ್ವಿ, ತವರಲ್ಲೇ ನಾವು ಗೆಲ್ ಗೆಲ್ತಿಲ್ಲ ಅಂದಮೇಲೆ ಅದೇನು ಚೆನ್ನಾಗಿರುತ್ತೆ ಅಂದರೆ, ಏನು ಚೆನ್ನಾಗಿರುತ್ತೆ ಅಂದರೆ ಕ್ರೂಷಿಯಲ್ ಪಾಯಿಂಟ್ಸ್ ಎರಡು ನಮಗೆ. ಇವಾಗ ನಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಓಕೆ ನಾವು ತವರಲ್ಲೂ ಗೆಲ್ತಿದ್ದೀವಿ ಮತ್ತು ಅವೇ ಮ್ಯಾಚಸಲ್ಲೂ ಗೆಲ್ತಿದ್ದೀವಿ, ಟಾಸ್ ಗೆದ್ದಿಲ್ಲ ಅಂದ್ರೆ ನಮ್ಗೆ ಮ್ಯಾಟ್ರ್ ಆಗಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿ ಇವತ್ತು ಏನು ಇನ್ನಿಂಗ್ಸ್ ಆಡಿದ್ರು ಅದೇ ನಾವು ಲಾಸ್ಟ್ ತ್ರೀ ಮ್ಯಾಚಸಲ್ಲಿ ಮಿಸ್ ಆಗಿತ್ತು, ಸೋಲಕ್ಕೆ ಕಾರಣ ಅದೇ. ಯಾಕಂದರೆ ಅವ್ರ ಆಟ ಅವ್ರು ಆಡದೆ ಹೊಡಿ ಬಡಿ ಆಡೋಕೆ ಹೋಗ್ತಿದ್ರು, ವಿಕೆಟ್ ಕಳ್ಕೊತಿದ್ರು, ಬೇರೆ ಯಾರು ನಿಂತ್ಕೊಂಡು ಆಡೋಕೆ ಆಗ್ತಿದ್ದಿಲ್ಲ. ಸೊ ಬಟ್ ಇವತ್ತು ಆ ತಪ್ಪು ಮಾಡಿಲ್ಲ ನಮ್ಮ ಬ್ಯಾಟರ್ಸ್ ಆಗಲಿ ನಮ್ಮ ಬೌಲರ್ಸ್ ಆಗಲಿ. ಬಟ್ ಓಕೆ, ಬೌಲರ್ಸು ಭುವನೇಶ್ವರ್ ಕುಮಾರ್ ಇವತ್ತು ಆಫ್ ಡೇ ಅಂತ ಹೇಳಬೇಕು. ಬಟ್ ನೆಕ್ಸ್ಟ್ ಮ್ಯಾಚಲ್ಲಿ ಒಳ್ಳೆ ಕಮ್ ಬ್ಯಾಕ್ ಮಾಡಲಿ. ಇವತ್ತು ಹೇಜಲ್ವುಡ್ ಏನು ಕೆಲಸ ಮಾಡಿದ್ದಾರೆ, ನೆಕ್ಸ್ಟ್ ಮ್ಯಾಚಲ್ಲಿ ಹೇಜಲ್ವುಡ್ ಭುವನೇಶ್ವರ್ ಇಬ್ಬರು ಕಂಬೈನ್ ಆಗಿ ಲಾಸ್ಟ್ ಮ್ಯಾಚಲ್ಲಿ ಹೇಗೆ ಕಮ್ ಬ್ಯಾಕ್ ಮಾಡಿ ಹೇಗೆ ಪರ್ಫಾರ್ಮ್ ಮಾಡಿದ್ರು ಅದೇ ಥರ ಮಾಡಲಿ ಅಂತ ಹೇಳ್ಕೊತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.